ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮ್ಯೂಸಿಕ್ ಮೈಲಾರಿಯ ವಿರುದ್ಧವಾಗಿ ಕೇಳಿ ಬರ್ತಾ ಇರ್ತಕ್ಕಂಥ ಆರೋಪ, ಗಂಭೀರವಾದಂತ ಆರೋಪ ನೋಡಿ. ಆ ಹುಡುಗಿಯನ್ನ ಕರ್ಕೊಂಡು ಹೋಗಿ ಲಾಡ್ಜ್ನಲ್ಲಿ ಕೆಟ್ಟದ ಬಳಸ್ಕೊಂಡಿರ್ತಕ್ಕಂಥ ಆರೋಪಕ್ಕೆ ಸಂಬಂಧಪಟ್ಟಾಗ ಈಗ ಅವ್ರು ಅರೆಸ್ಟ್ ಆಗಿದ್ದಾರೆ. ಆದ್ರೆ ಈಗ ಸದ್ಯ ಮ್ಯೂಸಿಕ್ ಮೈಲಾರಿಯ ವಿರುದ್ಧವಾಗಿ ನಾನು ಯಾಕೆ ಈ ಆರೋಪವನ್ನ ಮಾಡಿದೆ ಅನ್ನೋ ನಿಟ್ಟಿನಲ್ಲಿ ಆ ಹುಡುಗಿಯೇ ಕ್ಷಮೆಯನ್ನ ಕೇಳಿರ್ತಕ್ಕಂಥ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಅದು ಸತ್ಯವಾ ಸುಳ್ಳ ಅಂತ ಇದಕ್ಕೆ ಸಂಬಂಧಪಟ್ಟಾಗ, ಆ ವಿಡಿಯೋ ವೈರಲ್ ಆಗ್ತಿರೋದಕ್ಕೆ ಸಂಬಂಧಪಟ್ಟಾಗ ಆ ಹುಡುಗಿಯ ಮತ್ತೊಂದು ವಿಡಿಯೋವನ್ನ ಮಾಡಿ ಹರಿಬಿಟ್ಟಿರ್ತಕ್ಕಂಥದ್ದು, ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ವಿಡಿಯೋ ಯಾವಾಗ ಮಾಡಿದ್ದು, ಯಾರು ಮಾಡಿಸಿದ್ದು, ನನ್ನ ಮೇಲೆ ಯಾರೆಲ್ಲ ಹಲ್ಲೆ ಮಾಡಿದ್ರು, ಈ ವಿಚಾರವಾಗಿ ಆ ಹುಡುಗಿಯೇ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇದಕ್ಕೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ ನ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಮ್ಯೂಸಿಕ್ ಮೈಲಾರಿ ಒಬ್ಬ ಜನಪ್ರಿಯ ಸಿಂಗರ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕೊಪ್ಪಳ ಡಿಸ್ಟಿಕ್ನ ಯಲಬುರ್ಗಾ ತಾಲೂಕಿನ ಕುಡುಗುಂಟಿ ಗ್ರಾಮದ ಒಬ್ಬ ಹುಡುಗ. ಇವತ್ತು ಸ್ವಲ್ಪ ಬೆಳೀತಾ ಇದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅನೇಕ ಹಾಡುಗಳ ಮುಖಾಂತರವಾಗಿ ಜನಪ್ರಿಯತೆಯನ್ನು ಗಳಿಸಿದ್ರು. ಏಕಾಏಕಿಯಾಗಿ ಆ ಹುಡುಗಿ ಷಡ್ಯಂತ್ರ ಮಾಡಿಯೋ ಪಿತೂರಿ ಮಾಡಿಯೋ ಅಥವಾ ಆ ಹುಡುಗ ಬೆಳೀತಾ ಇದ್ದಾನೆ ಅನ್ನೋ ಉದ್ದೇಶದಿಂದ ಮಾಡಿದಂತ ಒಂದು ತಂತ್ರವೋ ಕುತಂತ್ರವೋ ಅದೆಲ್ಲವೂ ಕೂಡ ಮುಂದೆ ಗೊತ್ತಾಗುತ್ತೆ. ನಮಗೆ ಮ್ಯೂಸಿಕ್ ಮೈಲಾರಿ ವಿರುದ್ಧವಾಗಿಯೂ ಕೂಡ ಈಗ ಮಾತನಾಡ್ತಾ ಇದೀವಿ ಅಂತ ಯಾರು ಕೂಡ ಭಾವಿಸುವ ಅಗತ್ಯವೂ ಇಲ್ಲ. ಒಂದು ಕಾನೂನಾತ್ಮಕವಾಗಿ ನಮ್ಮ ಸಂವಿಧಾನ ಇದೆ, ಕಾನೂನು ನಂಬತಕ್ಕಂತ ವಿಚಾರವಾಗಿ ಆತನು ಕೂಡ ನಾನು ಇದರಿಂದ ಹೊರಗೆ ಬರ್ತೀನಿ, ಯಾರೆಲ್ಲ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅವರ ವಿರುದ್ಧವಾಗಿ ನಾನು ತಪ್ಪಿತಸ್ಥ ಅಲ್ಲ, ನಿರಪರಾಧಿ ಅನ್ನೋದನ್ನ ಪ್ರೂವ್ ಮಾಡ್ತೀನಿ ಅಂತ ಆತನು ಕೂಡ ಹೇಳಿದ್ದಾನೆ. ಒಟ್ಟಾರೆಯಾಗಿ ಸದ್ಯ ಈ ಒಂದು ಗೊಂದಲ ಕನ್ಫ್ಯೂಷನ್ಸ್ ಇದೆಯಲ್ಲ, ಈಗ ಸದ್ಯ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ, ಆತನಿಗೆ ಜೈಲು ವಾಸ ಕೂಡ ಅನುಭವಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹುಡುಗಿ ಕೊಟ್ಟಿರ್ತಕ್ಕಂಥ ಸ್ಪಷ್ಟನೆಯನ್ನು, ನನಗೆ ಯಾರೆಲ್ಲ ಹೆದರ್ಸಿ ಈ ವಿಡಿಯೋವನ್ನ ಮಾಡ್ಕೊಂಡ್ರು ಅಂತ ನೋಡಿ. ಕಳೆದ ದಿನ ಡಿಸೆಂಬರ್ ಹದಿನೇಳು ಇದೇ ವಿಜಯಪುರದಿಂದ ಮಹಾರಾಷ್ಟ್ರಕ್ಕೆ ಮ್ಯೂಸಿಕ್ ಮೈಲಾರಿ ಪರಾರಿ ಆಗ್ತಾ ಇದ್ದ. ಪೊಲೀಸ್ನವರು ಆತನನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿ ಈಗ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಸಿದ್ದಾರೆ. ಈಗ ಮೆಡಿಕಲ್ ಚೆಕಪ್ ಕೂಡ ಆಗಿದೆ. ಇದು ಮೊದಲ ಹಂತದ ಪ್ರಕ್ರಿಯೆ. ಈಗ ಹುಡುಗಿ ಮಾಡಿರ್ತಕ್ಕಂಥ ವಿಡಿಯೋ ಸಂಬಂಧಪಟ್ಟಾಗೆ ನಾನು ನಿಮಗೆ ಒಂದು ಕ್ಲಾರಿಟಿಯನ್ನ ಕೊಡ್ತಾ ಹೋಗ್ತೀನಿ ನೋಡಿ. ಮ್ಯೂಸಿಕ್ ಮೈಲಾರಿ ಅಣ್ಣ ಮತ್ತೆ ಲತಾ, ಶ್ರಾವಣಿ ಮತ್ತೆ ಡ್ಯಾನ್ಸರ್ ರುಕ್ಕು ಅವ್ರ ಬಗ್ಗೆ ನಾನು ಏನೇನೋ ಮಾತನಾಡಿದ್ದೀನಿ. ಹಾಗಾಗಿ ಅವರ ಹೆಸರು ಕೆಡಿಸೋ ಜೊತೆಗೆ, ಮ್ಯೂಸಿಕ್ ಮೈಲಾರಿ ಅವರ ಹೆಸರು ಕೆಡಿಸೋ ಜೊತೆಗೆ ನಾನು ಕೂಡ ಬೆಳಿಬೇಕಲ್ವಾ, ನನ್ನ ಹೆಸರು ಕೂಡ ಫೇಮು ಗಿಟ್ಟಿಸ್ಕೋಬೇಕಲ್ಲ, ಹಾಗಾಗಿ ಕೆಟ್ಟ ಉದ್ದೇಶದಿಂದ ನಾನು ಈ ರೀತಿಯಾಗಿ ಹೇಳ್ತಾ ಇದ್ದೀನಿ, ಈ ರೀತಿಯಾಗಿ ಆರೋಪ ಮಾಡ್ತಾ ಇದ್ದೀನಿ ಅನ್ನೋ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆಕೆಯೇ ಕ್ಷಮೆ ಕೇಳಿರ್ತಕ್ಕಂಥ ವಿಡಿಯೋ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ವೈರಲ್ ಆದ ತಕ್ಷಣ ಎಲ್ಲರೂ ಏನ್ ಅನ್ಕೊಂಡ್ರು, ಮ್ಯೂಸಿಕ್ ಮೈಲಾರಿ ವಿರುದ್ಧವಾಗಿ ಈ ಹುಡುಗಿ ಬೇಕು ಅಂತಾನೆ ಆರೋಪ ಮಾಡ್ತಾ ಇರೋದು, ಆತ ಕೆಟ್ಟದ ಬಳಸ್ಕೊಂಡಿಲ್ಲ, ಲಾಡ್ಜಿ ಕರ್ಕೊಂಡು ಹೋಗಿಲ್ಲ, ಆತನ ಜೊತೆಗೆ ಇನ್ನಾರು ಜನರು ಕೂಡ ಪಾಲುದಾರರು ಅಲ್ಲ ಅನ್ನೋ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ಪಷ್ಟನೆ ಸಿಕ್ತು. ಆ ಸಂತ್ರಸ್ತೆಯೇ ಬಿಟ್ಟಿರ್ತಕ್ಕಂಥ ವಿಡಿಯೋ. ಯಾವಾಗ ಈ ವಿಡಿಯೋ ವೈರಲ್ ಆಗ್ತಾ ಬಂತು, ಎಲ್ಲರೂ ಕೂಡ ಮ್ಯೂಸಿಕ್ ಮೈಲಾರಿ ಒಳ್ಳೆಯವನು ಅಂತ ಅಂದ್ಕೊಳ್ತಾ ಬಂದ್ರು. ಆಗ ತಕ್ಷಣಕ್ಕೆ ಮತ್ತೆ ಅದೇ ಹುಡುಗಿ ಇನ್ನೊಂದು ವಿಡಿಯೋವನ್ನ ಮಾಡಿ ಹರಿಬಿಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದರಲ್ಲಿ ಏನಿದೆ ಅಂದ್ರೆ ಇನ್ನೂ ಕೂಡ ಅಚ್ಚರಿಯ ಮಾಹಿತಿ. ಈ ಬೆಂಕಿಲತಾ ಡ್ಯಾನ್ಸರು, ರುಕ್ಕು ಸಿಂಗರು ಮತ್ತೆ ಡಿ ಜೆ ಮಾಂತೇಶ್ ಗೋಕಾಕ್ ಅವ್ರು ಬಂದು ಯಾವಾಗ ನನ್ನನ್ನ ಕೆಟ್ಟದಾಗಿ ದೌರ್ಜನ್ಯ ಎಸಗಿದ್ರಲ್ವಲ್ಲ ಅರ್ಜಿ ಕರ್ಕೊಂಡೋಗಿ, ಅದಾದ ನೆಕ್ಸ್ಟ್ ಡೇ ನನ್ನ ಹತ್ರನೇ ಈ ತರ ನಿನ್ ಕ್ಷಮೆ ಕೇಳಬೇಕು, ಉದ್ದೇಶಪೂರ್ವಕವಾಗಿ ನಾನು ಮಾಡಿದ್ದು ಅಂತ ಹೇಳಿ ನನ್ನ ಹತ್ರನೇ ಕ್ಷಮೆ ಕೇಳಿಸೋ ಅಂತ ವಿಡಿಯೋವನ್ನು ಮಾಡ್ಕೊಂಡ್ರು. ನನಗೆ ಹೆದರಿಸಿದ್ರು, ಬೆದರಿಸಿದ್ರು, ಹೊಡೆದ್ರು. ಆ ಮುಖಾಂತರವಾಗಿ ಈ ವಿಡಿಯೋವನ್ನ ಮಾಡ್ಕೊಂಡು ಮುಂದೆ ಯಾವಾಗಾದ್ರೂ ಈಕೆ ಹೇಳಿಬಿಟ್ರೆ ಆಗ ಈ ವಿಡಿಯೋನ ಹರಿಬಿಡೋಣ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ಕೊಂಡ್ರು ಅನ್ನೋ ಸ್ಪಷ್ಟನೆಯನ್ನು ಕೂಡ ಆ ಹುಡುಗಿ ಕೊಟ್ಟಿದೆ. ಜೊತೆಗೆ ಇವರೆಲ್ಲರೂ ಇದ್ದಾರಲ್ಲ ನನ್ನ ವಿರುದ್ಧವಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು ಇನ್ಸ್ಟಾಗ್ರಾಮ್ನಲ್ಲಿ ಅಪ್ಲೋಡ್ ಮಾಡೋದು, ಅದನ್ನ ಎಡಿಟ್ ಮಾಡಿ ತಿರುಚಿ ಹಾಕ್ತಾ ಇರೋದು, ಇವೆಲ್ಲರ ವಿರುದ್ಧವಾಗಿ ನಾನು ಕಾನೂನಾತ್ಮಕವಾಗಿ ಕ್ರಮವನ್ನ ತೆಗೆದುಕೊಳ್ತೀನಿ, ಸೈಬರ್ ಕ್ರೈಮ್ಗೂ ಕೂಡ ಹೋಗ್ತೀನಿ, ಇವರೆಲ್ಲರ ವಿರುದ್ಧವಾಗಿ ನಾನು ಆಕ್ಷನ್ ತಗೊಳ್ತೀನಿ ಅಂತ ಇದೇ ಸಂತ್ರಸ್ತೆ ಈಗ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಆಗಿರ್ತಕ್ಕಂಥ ಬೆಳವಣಿಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಅಕ್ಟೋಬರ್ ಇಪ್ಪತ್ನಾಲ್ಕು ನಡೆದಂತ ಘಟನೆ ಇದೇ ಬೆಳಗಾವಿ ಒಂದು ಆರ್ಕೆಸ್ಟ್ರಾ ನಡೀತಾ ಇತ್ತು. ಆರ್ಕೆಸ್ಟ್ರಾದಲ್ಲಿ ಈ ಒಂದು ಈ ಡ್ಯಾನ್ಸರ್ ಹುಡುಗಿ, ಮೈನರ್ ಆಗಿರ್ತಕ್ಕಂಥ ಹುಡುಗಿ ಜೊತೆಗೆ ಮ್ಯೂಸಿಕ್ ಮೈಲಾರಿ ಅವರೆಲ್ಲರ ತಂಡ ಅಲ್ಲಿ ಹಾಡು ಹೇಳಲಿಕ್ಕೆ ಅಂತ ಹೋಗಿರುತ್ತೆ ಹನುಮಂತನ ಒಂದು ಓಕುಳಿ ಕಾರ್ಯಕ್ರಮದ ಪ್ರಯುಕ್ತ. ಅದಾದ್ಮೇಲೆ ಬಾಗಲಕೋಟೆ ಯಾವುದೋ ಒಂದು ಲಾಡ್ಜ್ನಲ್ಲಿ ಉಳ್ಕೊಂಡಾಗ ಆ ಹುಡುಗಿ ಮೇಲೆ ಈ ರೀತಿಯಾಗಿ ದೌರ್ಜನ್ಯ ಎಸಗಿದ್ರು ಅನ್ನೋ ನಿಟ್ಟಿನಲ್ಲಿ ಡಿಸೆಂಬರ್ ಹದಿನಾಲ್ಕರಂದು ಅದೇ ಹುಡುಗಿ ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡುತ್ತೆ. ಅದಾದ್ಮೇಲೆ ಅದು ಮಹಲಿಂಗಪುರ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರೋದ್ರಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗುತ್ತೆ, ತನಿಖೆ ಕೈಗೊಳ್ತಾರೆ. ಅದಾದ್ಮೇಲೆ ಮ್ಯೂಸಿಕ್ ಮೈಲಾರಿ ವಿರುದ್ಧವಾಗಿ ಒಂದು ಎಫ್ ಐ ಆರ್ ದಾಖಲಾಗುತ್ತೆ. ಎಫ್ ಐ ಆರ್ ದಾಖಲಾದ ನಂತರ ಆತನನ್ನು ಈಗ ನಿಮಗೆ ಗೊತ್ತಿರೋ ಹಾಗೆ ಮಹಾರಾಷ್ಟ್ರಕ್ಕೆ ಪರಾರಿ ಆಗ್ತಿರೋ ವೇಳೆ ಡಿಸೆಂಬರ್ ಹದಿನೇಳರಂದು ಆತನನ್ನು ಅರೆಸ್ಟ್ ಕೂಡ ಮಾಡ್ತಾರೆ. ಮೆಡಿಕಲ್ ಚೆಕಪ್ ಆಗಿದೆ, ಜೈಲು ಪಾಲಾಗಿದ್ದಾರೆ, ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ. ಅದಾದ ನಂತರ ಮತ್ತೆ ಬೇಲ್ಗೆ ಅಪ್ಲೈ ಮಾಡ್ತಾರೆ ಅಥವಾ ಏನಾಗುತ್ತೆ ವಿಚಾರಣೆ, ಇವೆಲ್ಲವೂ ಕೂಡ ಕಂಟಿನ್ಯೂ ಆಗುತ್ತೆ. ನೋಡಿ, ಇದಿಷ್ಟು ಮ್ಯೂಸಿಕ್ ಮೈಲಾರಿಯ ವಿರುದ್ಧವಾಗಿ ಕೇಳಿ ಬರ್ತಾರೋ ಆರೋಪ, ಜೊತೆಗೆ ಆ ಹುಡುಗಿ ಸಂತ್ರಸ್ತೆ ಕೊಟ್ಟಿರ್ತಕ್ಕಂಥ ಸ್ಪಷ್ಟನೆ, ಇವೆಲ್ಲವೂ ಕೂಡ ಈಗ ಒಂಥರ ಗೊಂದಲಮಯವಾಗಿದ್ದಾವೆ. ನೋಡಿ, ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂದಾಗ ನಿಮಗೆ ಆಗಿರ್ತಕ್ಕಂಥ ಪ್ರಕರಣ ಅಕ್ಟೋಬರ್ ಇಪ್ಪತ್ನಾಲ್ಕು ಡಿಸೆಂಬರ್ ಎಷ್ಟು ದಿನ ದಿನಗಳ ಅಂತರ ಇದೆ. ಅನೇಕರಿಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗದೆ ಹೀಗೆ ಒಂದು ಹುಡುಗಿ ಪ್ಯಾನಿಕ್ ಆಗಿರ್ಬೋದು, ಅದರಿಂದ ಹೊರಗೆ ಬರ್ಲಿಕ್ಕೆ ಪ್ರಯತ್ನ ಪಟ್ಟಿರ್ಬೋದು. ಇವೆಲ್ಲವೂ ಕೂಡ ನಾವು ಆಲೋಚನೆ ಮಾಡ್ತಕ್ಕಂಥ ರೀತಿ. ಹಾಗಾಗಿ ಈಗ ಕಂಪ್ಲೇಂಟ್ ಕೊಡ್ತಾ ಇದಾರೆ ಅಂತ. ಬಟ್ ಮ್ಯೂಸಿಕ್ ಮೈಲಾರಿ ಅವರು ರಿಯಾಕ್ಟ್ ಅಂತೂ ಮಾಡಿದಾರೆ ಮಾಧ್ಯಮಗಳ ಮುಂದೆ, ಇವೆಲ್ಲವೂ ನನ್ನ ಷಡ್ಯಂತ್ರ, ಈಗ ಬೆಳೀತಾ ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ. ನೋಡಿ, ಇವೆಲ್ಲವುಗಳನ್ನ ಗಮನಿಸಿದಾಗ ಇದರಿಂದ ಯಾರು ಆರೋಪಿತರು, ಆರೋಪಿತರಲ್ಲ, ನಿರಪರಾಧಿಗಳು ಯಾರು, ಅಪರಾಧಿಗಳು ಯಾರು, ಅದು ಮುಂದೆ ಗೊತ್ತಾಗುತ್ತೆ. ಬಟ್ ನಾನೆಲ್ಲೋ ಒಂದು ಕಡೆ ಆ, ಯಾರೋ ಒಬ್ಬ ಒಂದು ಆರ್ಟಿಕಲ್ ಬರ್ದ್ಕೊಂಡಿದ್ರು, ಉತ್ತರ ಕರ್ನಾಟಕದ ಜಾನಪದ ಸಾಹಿತ್ಯ, ಪ್ಯೂರ್ಲಿ ನಮ್ಮ ಜಾನಪದ ಸಾಹಿತ್ಯ, ನಮ್ಮ ನೇಟಿವಿಟಿ, ನಮ್ಮ ಲೊಕಾಲಿಟಿ, ಈ ಒಂದು ಮಣ್ಣಿನ ಸತ್ವ, ಕನ್ನಡ ನಾಡಿನ ಮಣ್ಣಿನ ಸತ್ವ ಜಾನಪದ ಹಾಡುಗಳನ್ನು ಉಳಿಸ್ತಾ ಇರೋದು ಉತ್ತರ ಕರ್ನಾಟಕ ಭಾಗದಲ್ಲಿ. ನಿಮಗೆ ಹಲಸಂಗಿ ಒಂದು ಅವ್ರದ್ದು ಗುಂಪಿದೆಯಲ್ವಾ, ಮಧುರ ಚೆನ್ನಯ್ಯ ಇರ್ಬೋದು, ಸಿಂಪಿ ಲಿಂಗಣ್ಣ ಇರ್ಬೋದು, ಇವರೆಲ್ಲರೂ ಜಾನಪದ ಸಾಹಿತ್ಯವನ್ನು ಉಳಿಸ್ಲಿಕ್ಕೆ ಬರ್ತಾ ಇರ್ತಕ್ಕಂಥದ್ದು. ಆದ್ರೆ ಇತ್ತೀಚೆಗೆ ಅನೇಕ ಹಾಡುಗಳು ಅಶ್ಲೀಲತೆಯನ್ನು ಎಲ್ಲೋ ಮೆರಿತಾ ಇದ್ದಾವೆ ಅಂತ ಅನ್ಸುತ್ತೆ. ಲಂಗ ಧಾವಣಿ, ಗಿಚ್ಚ, ಸೈಕಲ್ ಹತ್ತು ಬರ್ತಾ ಇದ್ದಾಳೆ ಹುಡುಗಿಯನ್ನು, ಹೈಸ್ಕೂಲ್ ಹುಡುಗಿಯರನ್ನ ಟಾರ್ಗೆಟ್ ಮಾಡೋದು, ಕಾಲೇಜ್ ಹುಡುಗಿಯರನ್ನ ಒಂಥರ ಚಿವುಟೋ ಕೆಲಸ, ತಿವಿಯೋ ಕೆಲಸದ ಸಾಹಿತ್ಯವೇ ಇದರಲ್ಲಿ ತುಂಬ ಬರ್ತಾ ಇದೆ. ನಮ್ಮ ಅನೇಕ ಹಾಡುಗಳು ನೋಡಿ, ಆಗಿನ ಹಾಡುಗಳು ಆ ಆ ಥರದ್ದು ಒಂದು ಅನೇಕ, ನಾನು ಒಂದು ಸಣ್ಣ ಪುಟ್ಟದಾಗ ಒಂದು ಲಿಸ್ಟ್ ಮಾಡಿದ್ದೆ, ನಿಮಗೆ ಒಂದು ಕನೆಕ್ಟ್ ಆಗ್ಲಿ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಬಿಟ್ಟು ಹೊಂಟೆಲ್ಲೋ ನನ್ನ ಗೆಳತಿ ಅನ್ನೋ ಹಾಡು, ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ ಅನ್ನೋ ಹಾಡು, ಯಾಕೆ ಬಡದಾಡ್ತಿ ತಮ್ಮ ಮಾಯಾ ನೆಚ್ಚಿ ಅನ್ನೋ ಹಾಡು, ನಮ್ಮ ಜೀವನದ ಸಾರವನ್ನ ಅದ್ರಲ್ಲಿ ಯಾವುದೇ ಹುಡುಗಿಯನ್ನ ಕೆಣಕೋದಾಗಿರ್ಬೋದು, ಆ ತರದ ಒಂದು ಸಾ ಆ, ಆ ತರದ ಕೆಟ್ಟ ಅಶ್ಲೀಲ ಸಾಹಿತ್ಯವೇ ಇರ್ತಾ ಇರ್ಲಿಲ್ಲ. ಬಟ್ ಈಗಿನ ಎಲ್ಲಾ ಹಾಡುಗಳಲ್ಲೂ ನೋಡಿ, ಒಂದು ಹಸಿ ಹಸಿ ಕಾಮವನ್ನ ಕೆಣಕೋದು, ಆ ಆ, ಹಸಿ ಹಸಿ ಬೆತ್ತಲೆಯನ್ನ ಆ ಪ್ರಚೋದಿಸೋದು, ಆ ತರದ ಸಾಹಿತ್ಯವೇ ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಎಲ್ಲ ಒಂದ್ ಕಡೆ ನಮ್ಮ ಕರ್ತವ್ಯ ಕೂಡ ಅದೇ ಆಗಿರ್ಬೇಕು ಅಂತ ನಾನು ನೋಡಿ, ಈ ಉತ್ತರ ಕರ್ನಾಟಕ ಭಾಗದ ಎಲ್ಲಾ ಜಾನಪದ ಸಿಂಗರ್ಸ್ಗಳು ಕೂಡ ಅನೇಕ ಹಾಡುಗಳಲ್ಲಿ ಇತ್ತೀಚೆಗೆ ಅದೇ ಸಾಹಿತ್ಯ ಇರುತ್ತೆ. ಅವ್ರನ್ನೇ ಫಾಲೋ ಮಾಡ್ತಕ್ಕಂಥ ಗುಂಪು, ಅಂಥವ್ರನ್ನೇ ಕಾಲೇಜಿಗೆ ಕರೆಸಿ ಅಲ್ಲಿ ಹುಡುಗರು ಹೋ ಅಂತ ಕೇಕೆ ಹೊಡಿತಾರೆ, ಅವ್ರನ್ನೇ ಫಾಲೋ ಮಾಡ್ತಾರೆ, ಮಿಲಿಯನ್ ಗಟ್ಲೆ ವ್ಯೂಸ್ ಬರುತ್ತೆ, ಅಂಥವ್ರು ನಾವು ಎನ್ಕರೇಜ್ ಮಾಡ್ತಾ ಇದೀವಿ. ಎಲ್ಲ ಒಂದ್ ಕಡೆ ಆ ಥರದ ಒಂದು ಕೋಪ ಬರ್ತಿ, ಒಂದು ಜವಾಬ್ದಾರಿ ಸಮುದಾಯ ಇದೆ. ಅದಕ್ಕೂ ಆಗಿನ ಹಾಡುಗಳಲ್ಲಿ ಏನು ನಾವು ಆ- ಈ ತರದ ಆ ಅರ್ಥ ಇರ್ತಿರ್ಲಿಲ್ಲ, ಸಾಹಿತ್ಯ ಇರ್ತಿರ್ಲಿಲ್ಲ ಅಂತಲ್ಲ, ಆದ್ರೆ ಅದಕ್ಕೊಂದು ಗಡಿ ಹಾಕೊಂಡ್ಬಿಟ್ರು ಅವ್ರು. ಆ ಎಲ್ಲೇನ ದಾಟ್ತಾ ಇರ್ಲಿಲ್ಲ ಅವರು. ಅದು ಆ- ಆ ಪದಗಳು ಅಲ್ಲೂ ಕೂಡ ಪ್ರಥಮ ರಾತ್ರಿಯ ಬಗ್ಗೆ ಸಾಲುಗಳು ಹಳೆಯ ಜಾನಪದ ಸಾಹಿತ್ಯದಲ್ಲೂ ಇದಾವೆ. ಪ್ರತಿಯೊಂದು ಹಾಡಿನಲ್ಲೂ ಕೂಡ ಹಳೆಯ ಜಾನಪದ ಗೀತೆಗಳಲ್ಲಿ ಆ ಥರದ ಪ್ರೀತಿ, ಪ್ರೇಮ, ಆ ಥರದ ಎಲ್ಲವನ್ನೂ ಕೂಡ ಆ ಹಾಡುಗಳಲ್ಲಿ ಬರೆಯೋ ಕೆಲಸವನ್ನು ಮಾಡ್ತಾ ಇದ್ರು ಕೂಡ ಆ ಒಂದು ಗಡಿಯನ್ನ ದಾಟ್ತಾ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಪ್ರತಿ ಹಾಡುಗಳಲ್ಲೂ ಕೂಡ ಅದೇ ಅಬ್ಬರ, ಅದೇ ನಿಮಗೆ ಮ್ಯೂಸಿಕ್ಕು, ಅದೇ ಡಿಜೆ, ಈ ಥರದ್ದು ಎಲ್ಲವೂ ಹೆಚ್ಚಾಗ್ತಾ ಇರೋದು ಸಂಬಂಧವಾಗಿ ನಾನು ಇದನ್ನ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇರೋದು. ಹಾಗಾಗಿ ಆ, ಈ ಭಾಗದ ಅನೇಕ ಸಾಹಿತಿಗಳು ಅವತ್ತು ವೇದಿಕೆಯ ಮೇಲೆ ನೋಡಿ, ಈ ಡಿಜೆ ಡ್ಯಾನ್ಸರ್ಸ್ಗಳು ಅಲ್ಲಿ ಅವ್ರು ಹಾಕ್ತಕ್ಕಂಥ ಉಡುಪು, ಬಟ್ಟೆ, ಜೊತೆಗೆ ಆ ವೇದಿಕೆ ಮೇಲೆ ಆಡೋ ಹುಚ್ಚಾಟಗಳು ಎಲ್ಲವನ್ನು ನೋಡಿದಾಗ ಎಲ್ಲೋ ಒಂದ್ ಕಡೆ ಯಾಕೆ ಈ ತರದ ಘಟನೆಗಳು ಆಗ್ತಾ ಇದೆ ಅಂದ್ರೆ ಈ ತರದ ಒಂದು ಸಲಿಗೆ ಆ- ಅಲ್ಲಿನ ವೇದಿಕೆಗಳೆಲ್ಲ ಅದ- ಆ ಥರದನ್ನು ಕಲ್ಪಿಸ್ಕೊಡೋದ್ರಿಂದ ಈ ಥರದ್ದೆಲ್ಲ ಆಗುತ್ತೆ. ನೋಡಿ, ಈ ಹುಡುಗಿ ಮೈನರ್ ಮಾಡಿರ್ತಕ್ಕಂಥ ಕಂಪ್ಲೇಂಟ್ ಏನೇ ಇರ್ಬೋದು, ಮ್ಯೂಸಿಕ್ ಮೈಲಾರಿ ಹೆಸರು ಕೆಡ್ಸೋಕ್ಕೂ ಇರ್ಬೋದು, ನಾವು ಆ ರೀತಿಯಾಗೂ ಯೋಚನೆ ಮಾಡ್ಬೇಕಾಗತ್ತೆ. ನೋಡೋಣ ಏನೆಲ್ಲ ಆಗಬಹುದು ಅಂತ. ಆದ್ರೆ ಜಾನಪದ ಸಾಹಿತ್ಯ ಎಲ್ಲಿ ಉಳಿತಾ ಇದೆ ಅಂತ ಅಂದ್ಕೊಳ್ತಾ ಇದೀವೋ ಅಲ್ಲಿ ಆ ಜಾನಪದ ಸಾಹಿತ್ಯಕ್ಕೆ ಕೆಲವೊಂದ್ ಕಡೆ ದೌರ್ಜನ್ಯ ಆಗ್ತಾ ಇದೆಯಾ ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ನೀವು ಕೂಡ ಕಮೆಂಟ್ಸ್ ಮಾಡ್ಬೋದು ಅಂತ ಹೇಳ್ತಾ ಈ ಕೇಸ್ ಏನಾಗುತ್ತೆ ಅನ್ನೋದನ್ನು ಕೂಡ ಕಾದ್ ನೋಡೋಣ. ನೆಕ್ಸ್ಟ್ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.